ವೀಕ್ಷಕರೇ, ಇಲ್ಲಿ ನೋಡಿ ನನ್ನ ಕೈಯಲ್ಲಿ ಏನಿದೆ, ಒಂದು ತುಂಬ ಯೂಸ್ಫುಲ್ ಆದಂತಹ ಒಂದು ಗ್ಯಾಜೆಟ್ ನನ್ನ ಕೈಯಲ್ಲಿದೆ. ಒಂದು ಜಾದು ಅಂತ ಹೇಳಬಹುದಾದಂತಹ ಒಂದು ಉಪಕರಣ ನನ್ನ ಹತ್ರ ಇದೆ. ಇದು ಏನು ಅಂತ ಹೇಳ್ತೇನೆ. ವೀಕ್ಷಕರೇ, ತುಂಬ ಕೆಲವೊಂದು ಕಡೆಗಳಲ್ಲಿ ಕರೆಂಟಿನ ಒಂದು ಸಮಸ್ಯೆ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ನೀರಿಗೆ ಒಂದು ನೀರನ್ನು ಅವರು ಪಡ್ಕೊಳ್ಲಿಕ್ಕೆ ಅವರಿಗೆ ತುಂಬ ತೊಂದರೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಬೋರಲ್ಲಿ ಮೋಟ್ರ್ ಏನಾದರೂ ಕೆಲವೊಂದು ಸಂದರ್ಭದಲ್ಲಿ ಮೋಟ್ರು ಕೆಟ್ಟು ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಕೂಡ ಇದೊಂದು ಗ್ಯಾಜೆಟ್ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಬಾವಿಗಳಲ್ಲೂ ಕೂಡ ಮೋಟ್ರ್ ಕೆಟ್ಟು ಹೋದವಾಗ ನೀವು ಎಮರ್ಜೆನ್ಸಿಯಾಗಿ ಈ ಒಂದು ಗ್ಯಾಜೆಟನ್ನು ಯೂಸ್ ಮಾಡ್ಬೋದು. ಈ ಗ್ಯಾಜೆಟ್ ನೋಡಿ, ಇದು ಹ್ಯಾಂಡ್ ಪಂಪ್ ಬೋರ್ವೆಲ್ ಟೈಪಲ್ಲಿ ಮಾಡಿದ್ದಾರೆ. ಚಿಕ್ಕ ಒಂದು ಹ್ಯಾಂಡ್ ಪಂಪು. ಕೇವಲ ಇದಕ್ಕೆ 550 ರೂಪಾಯಿ. ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಆಫ್ಲೈನಲ್ಲಿ ಯಾವುದೇ ಒಂದು ಹಾರ್ಡ್ವೇರ್ ಅಂಗಡಿಗಳಲ್ಲಿ ಸಿಗುತ್ತೆ. ನಮ್ಮ ಫ್ರೆಂಡ್ನ ಮನೆಯಲ್ಲಿ ಇದನ್ನು ತಗೊಂಡು ಬಂದಿದ್ದರು. 550 ರೂಪಾಯಿ ಕೊಟ್ಟು ಆನ್ಲೈನಿಂದ ಅವ್ರು ತರಿಸ್ಕೊಂಡಿದ್ದಾರೆ. ಸೊ ಇದರ ಒಂದು ಇನ್ಸ್ಟಾಲೇಷನ್ ನಾವು ಮಾಡ್ತಾ ಇದ್ದೇವೆ. ತುಂಬ ಈಸಿ ಇನ್ಸ್ಟಾಲೇಷನ್ ಇದೆ. ಇದು ಫುಲ್ ಒಂದು ಸೆಟ್ಟಿಗೆ 550 ರೂಪಾಯಿ. ಅದ್ರ ಜೊತೆಗೆ ಒಂದು ಫುಟ್ ವಾಲ್ವ್ ಇರುತ್ತೆ, ನಾನ್ ರಿಟರ್ನ್ ಫುಟ್ ವಾಲ್ವ್ ಅದು. ಕೆಲವೊಂದು ಕಂಪ್ನಿಯವರು ಅದ್ರ ಜೊತೆಗೆ ಕೊಡ್ತಾರೆ, ಕೆಲವೊಂದು ಕಂಪ್ನಿಯವರು ಅದ್ರ ಜೊತೆಗೆ ಕೊಡೋದಿಲ್ಲ. ನಮಗೆ ಇದ್ರ ಜೊತೆಗೆ ಫುಟ್ವಾಲ್ ಬಂದಿಲ್ಲ, ನಾವು ಇದನ್ನು ಸಪ್ರೇಟಾಗಿ ಪಡ್ಕೊಂಡಿದ್ವಿ. ಇದರ ಕಂಪನಿ ಧಾತ್ರಿ, ಧರ್ತಿ ಅಂತ ಇದರ ಕಂಪನಿ ಹೆಸರು. ತುಂಬ ಚೆನ್ನಾಗಿದೆ, ಇದರ ಮಟೀರಿಯಲ್ ಕೂಡ ತುಂಬ ಗಟ್ಟಿಯಾಗಿದೆ. ಇದನ್ನು ನಾವೀಗ ಇನ್ಸ್ಟಾಲ್ ಮಾಡ್ತಾ ಇದ್ವಿ. ಸೊ ನಾವು ಇದರ ಒಂದು ವಿಡಿಯೋ ಮಾಡಿ ನಮ್ಮ ವೀಕ್ಷಕರಿಗೂ ತೋರಿಸೋಣ, ಅವರಿಗೂ ಕೆಲವೊಂದು ಸಂದರ್ಭದಲ್ಲಿ ಇದು ಯೂಸ್ಫುಲ್ ಆಗಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ನಿಮಗೆ ಇದರ ಒಂದು ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೇವೆ. ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಇದನ್ನು ನಾವು ನಮ್ಮ ಬಾವಿಗೆ ಇನ್ಸ್ಟಾಲ್ ಮಾಡ್ತಾ ಇದ್ದೇವೆ. ಬಾವಿಯಿಂದ ನಾವು ಆ್ಯಕ್ಚುಲಿ ಬಾವಿಯಿಂದ ಮನೆಗೆ ಸುಮಾರು ಒಂದು 50 ಮೀಟ್ರಷ್ಟು ದೂರ ಇದೆ, ಮನೆ ಅಲ್ಲಿದೆ ನಮ್ಮದು. ಇದನ್ನು ಮನೆ ಹತ್ರ ಫಿಕ್ಸ್ ಮಾಡಿ ಅಲ್ಲಿಂದ ಒಂದು ಅಲ್ಕತಿನ ಪೈಪ್ ಹಾಕಿ ಬಾವಿಯಿಂದ ನಾವು ನೀರು ಪಡ್ಕೊಳ್ಳೋಂತ ಮಾಡಿದ್ವಿ. ಆದರೆ ನಮ್ಮ ಹತ್ರ ಇಷ್ಟು ದೊಡ್ಡ ಪೈಪ್ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋವನ್ನು ಮಾಡೋ ಸಲುವಾಗಿ ಇಲ್ಲೊಂದು ಪಿಲ್ಲರ್ ಇದೆ ನೋಡಿ, ಬಾವಿಯಿಂದ ಒಂದು 7-8 ಮೀಟರಷ್ಟು ದೂರ ಇದೆ ಇದೊಂದು ಪಿಲ್ಲರು. ಈ ಪಿಲ್ಲರಿಗೆ ನಾವು ಇಲ್ಲಿ ಕನೆಕ್ಟ್ ಮಾಡ್ತೇವೆ ಇದನ್ನು. ನೋಡಿ, ಇಲ್ಲಿ ಇದನ್ನು ಕನೆಕ್ಟ್ ಮಾಡೋಣ ಅಂತ ನಾವು ಥಿಂಕ್ ಮಾಡಿದ್ದೇವೆ. ಇಲ್ಲಿಂದ ಒಂದು 7 ಮೀಟರಷ್ಟು ದೂರ ಇದೆ. ಸೊ ನೋಡಿ, ಇದು ಒಂದು ಹಳೆ ಪೈಪ್ ಇತ್ತು ನಮ್ಮ ಹತ್ರ, ಇದು ಅಲ್ಕತಿನ ಪೈಪು, ಒಂದು ಓಲ್ಡ್ ಪೈಪ್ ಇತ್ತು. ಇದೇ ಪೈಪಿಗೆ ನಾವು ಪೈಪ್ ಸಾಲುತ್ತೋ ಇಲ್ವೋ ನೋಡಲಿಕ್ಕೆ ನಾವು ಇದಕ್ಕೆ ಏನು ಫುಟ್ ವಾಲನ್ನು ನಾವು ಕನೆಕ್ಟ್ ಮಾಡಿ ಬಾವಿಯಲ್ಲಿ ಬಿಟ್ಟಿದ್ದೇವೆ. ಸೊ ಅದು ನಮಗೆ ಸಾಕಾಗಿದೆ, ಕರೆಕ್ಟಾಗಿ ಇದು ಸಾಲ್ತಾ ಉಂಟು ನಮಗೆ.
ತಗ್ ತೋರಿಸಿ, ಫುಟ್ಬಾಲ್ ಯಾವ ಥರ ಇರುತ್ತೆ ತಗ್ ತೋರಿಸಿ.
ಫುಟ್ಬಾಲ್ ತೋರಿಸೋಣ. ನಾರ್ಮಲಿ ಫುಟ್ ವಾಲ್ ಇರುತ್ತಲ್ಲ ಪಂಪಿಗೆಲ್ಲ ಹಾಕೋದು,
ಆದರೂ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಪಾಪ, ಹೊಸದಾಗಿ ನೋಡ್ದಿದ್ದವರಿಗೆಲ್ಲ, ಸಿಟಿಲಿದ್ದವರಿಗೆಲ್ಲ ಗೊತ್ತಿರೋದಿಲ್ಲ.
ನೋಡಿ, ಫುಟ್ ವಾಲ್ ತೆಗೆದು ತೋರಿಸ್ತೇನೆ.
ನೋಡಿ, ಇದೇ ಫುಟ್ಬಾಲ್.
ನೋಡಿ ವೀಕ್ಷಕರೇ, ಇದೇ ಫುಟ್ ವಾಲನ್ನು ನಾವು ಹಾಕಿದ್ವಿ.
ಇದು ನಾನ್ ರಿಟರ್ನ್ ಫುಟ್ಬಾಲ್ ಇರುತ್ತೆ, ನಾನ್ ರಿಟರ್ನ್.
ನಾನ್ ರಿಟರ್ನ್. ನೋಡಿ, ಇದು ಫುಟ್ ವಾಲ್ವನ್ನು ನಾವು ಹೊಸ ಫುಟ್ ವಾಲ್ ಪರ್ಚೇಸ್ ಮಾಡಿದ್ವಿ. ಇದೇ ಫುಟ್ ವಾಲನ್ನು ನಾವು ಇದರಲ್ಲಿ ಹಾಕಿದ್ವಿ ಬಾವಿ ಒಳಗಡೆ. ನೋಡಿ, ಇವಾಗ ಮತ್ತೆ ವಾಪಸ್ ಹಾಕ್ತೇನೆ ಇದನ್ನು.
ಏ, ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ. ಆ ಕಟ್ಟೆ ಮೇಲೆ ಹೋಗಿ ಕುಂತೈತಿ. ಆ ಮರದ ಮೇಲಿಂದ ತಗ, ಮರದ ಮೇಲಿಂದ ತಗ. ಅಯ್ಯೋ, ಇದು ರಿಂಗ್ ಕೆಳಗೋತು.
ಮೇಲೆ?
ಹಾ, ಮತ್ತೆ ಅಲ್ಲೇ ಹೋಗ್ತದೆ, ಅಲ್ಲೇ ಹೋಗ್ತದೆ. ಹಾ, ಹೋಯ್ತು. ನೀರು ಟಚ್ ಆಯ್ತು.
ಗೊತ್ತಾಯ್ತಾ ನೀರಿಗೆ?
ಹಾ, ಸಾಕು ಸಾಕು. ಹಾ.
ನೋಡಿ ವೀಕ್ಷಕರೇ, ಇದಿಷ್ಟು ನಾವು ಬಾವಿ ಒಳಗಡೆ ಫೂಟ್ ಒಳಗಡೆ ನಾವು ಬಿಟ್ಟಿದ್ದೇವೆ. ಸೊ ಇವಾಗ ಈ ಬೋರ್ವೆಲ್ಗೆ ನಾವು ಇದನ್ನ ಕನೆಕ್ಟ್ ಮಾಡೋಕ್ಕಿಂತ ಮುಂಚೆ ಇದು ಪಂಪನ್ನು ನಾವು ಈ ರೀತಿಯಾಗಿ ಇದಕ್ಕೆ ಕನೆಕ್ಟ್ ಮಾಡ್ತೇವೆ.
ಈ ತುರ್ತಕ್ಕೆ ನಾವು ಸ್ವಲ್ಪ ಹಾಗೆ ಟೆಂಪ್ರರಿ ಕಟ್ತಾ ಇದ್ದೇವೆ.
ಟೆಂಪರರಿ ಕಟ್ತಾ ಇದ್ದೇವೆ. ನೋಡಿ, ಈ ರೀತಿಯಾಗಿ ಪಂಪ್ ಮಾಡಬೇಕಾಗುತ್ತೆ. ಇದನ್ನು ಅಲ್ಲಾಡಿಸಿದ ಹಾಗೆ ಗಟ್ಟಿಯಾಗಿ ನಾವು ಕಟ್ಟಬೇಕು. ಇದಕ್ಕೆ ನಾವು ಒಂದು ಸ್ಟೀಲಿನ ತಂತಿ ಇದೆ, ಆ ತಂತಿಯಿಂದ ಕಟ್ತೇವೆ.
ಇಲ್ಲೇ ಉಂಟಲ್ಲ.
ಇಷ್ಟ ಮೇಲೆ ಸಾಕಾ?
ಭಾಳ ಮೇಲಾಗ್ತದೆ, ಹೊಡಿಲಿಕ್ಕೆ ಆಗುದಿಲ್ಲ.
ಇಷ್ಟ್ ಮೇಲೆ ಸಾಕು.
ಹ್ಞೂ, ಸಾಕು. ಸಿಂಪ್ಲಿ ಹಾಗೆ ಕಟ್ತಾ ಇದ್ದೇವೆ ನಾವಿದು ಟೆಂಪ್ರವರಿಗೆ ತೋರಿಸಿ ಸಲುವಾಗಿ.
ಹಂಗೆ ಟೆಂಪರರಿ ಕಟ್ತಿದ್ದೇವೆ ತೋರ್ಸಕ್ಕೆ ಸಲುವಾಗಿ.
ಇನ್ನು ಫಿಕ್ಸ್ ಆಗಿ ನಾವು ಮನೆ ಹತ್ರನೇ ಮಾಡ್ಕೊಳ್ತೇವೆ ಕಡೆಗೆ.
ಸಾಕಲ್ಲ? ಹೀಗೆ ಆಯಿತು. ಸೊ ಇನ್ನೊಂದು ತಂತಿ ತುಂಡಿತ್ತಪ್ಪ, ಇಲ್ಲಿದೆ. ತೆಗೆದು ಬರ್ತೇನೆ.
ನೋಡಿ, ಫಿಕ್ಸ್ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ.
ತುಂಬಾ ಸಿಂಪಲ್ ಇದೆ ವೀಕ್ಷಕರೇ ಫಿಟ್ಟಿಂಗ್ ಕೂಡ.
ನೋಡಿ ಸೌಂಡ್.
ಇದೊಂದು ಸ್ವಲ್ಪ ಲೂಸ್ ಆಯ್ತಲ್ಲ. ಎಮರ್ಜೆನ್ಸಿಗೆ ನಮ್ಮದು ಪಕ್ಕಡ್ ಕೂಡ ಸಿಗ್ತಿಲ್ಲ ಫ್ಲೈಯರ್, ಇದನ್ನೇ ಕಟ್ತಾ ಇದೆ.
ಒಂದು ಸಿಕ್ಕಿದೆ, ಅದು ಭಾಳ ಜಾಮಾಗಿ ಕೂತ್ಕೊಬಿಟ್ಟಿದೆ. ಹಾಗಾಗಿ ನಾವು ಈ ಅಡ್ಜಸ್ಟೇಬಲ್ ಪಾನದಿಂದ ಟೈಟ್ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್.
ನೋಡಿ ವೀಕ್ಷಕರೇ, ಫಿಟ್ಟಿಂಗ್ ಅಂತೂ ಆಯಿತು. ತುಂಬ ಚೆನ್ನಾಗಿ ಈಸಿಲಿ ಫಿಟ್ಟಿಂಗ್ ಮಾಡ್ಕೊಳ್ಬೋದು ಇದನ್ನು ಇವಾಗ.
ಈಗ ನೆಕ್ಸ್ಟ್ ಸ್ಟೆಪ್ ಏನಿರ್ಬೋದು? ಏನಿಲ್ಲ, ಪೈಪ್ ತರೋದು, ಇದಕ್ಕೆ ಕನೆಕ್ಟ್ ಮಾಡೋದು, ಪಂಪ್ ಹೊಡೆಯೋದು.
ಅಷ್ಟೇ.
ನಮ್ಮ ಫ್ರೆಂಡಿನ ಅಲಾರ್ಮ್ ಆಗ್ತಿದೆ.
ಆ್ಯಕ್ಚುಲಿ ವಿಡಿಯೋ ಅಪ್ಲೋಡ್ ಮಾಡೋ ಅಲಾರ್ಮ್ ಇದು. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಈ ಪೈಪನ್ನು ಇದಕ್ಕೆ ಈಸಿಲಿ ಇನ್ಸರ್ಟ್ ಮಾಡಿಬಿಟ್ರೆ
ಹೋಗ್ತಿಲ್ವೇನ್ರಿ? ಇದು ಟೈಟ್ ಆಗಿಲ್ಲ. ಇದು ಬಂದ್ಬಿಟ್ಟು ಟೈಟ್ ಮಾಡಿಬಿಡಿ, ಬಿಟ್ಟು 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 ಬಿಡಬೇಕು.
ಆಯ್ತಲ್ಲ? ನೋಡಿ ವೀಕ್ಷಕರೇ, ಇದು ಆಯಿತು ಕನೆಕ್ಟ್. ನೋಡೋಣ ಇದಕ್ಕೆ ಪಂಪ್ ಹೊಡೆದು.
ಈಗ ಪೈಪ್ ಕನೆಕ್ಟ್ ಆಗಿದೆ. ಈಗ ಪೈಪ್ ಹೊಡೆದು ನೋಡೋಣ ಎಷ್ಟು ಬಿಗಿ ಬರುತ್ತೆ.
ದೂರದಿಂದ ಇದು ಮಾಡಿ, ನಾನು ಒಂದ್ಸಲ ಪಂಪ್ ಮಾಡಿ ತೋರಿಸ್ತೇನೆ. ನೋಡಿ, ಬಾವಿ ನಮ್ಮದು ಕಡಿಮೆ ಅಂದ್ರೆ ಒಂದು ಎಷ್ಟು ಅಡಿ ಇರ್ಬೋದು? ಒಂದು 35 40 ಅಡಿಯಷ್ಟು ಆಳದಲ್ಲಿ ನೀರು ಉಂಟಲ್ಲ ಇವಾಗ. 45 ಅಡಿಯಷ್ಟು ಆಳದಲ್ಲಿ ನೀರಿದೆ. ನೋಡ್ತೇನೆ ಎಷ್ಟು ಪಂಪಿಗೆ 45 ಅಡಿಯಿಂದ ಮತ್ತು ಬಾವಿಯಿಂದ ಇದು ಇಲ್ಲಿ 7 ಮೀಟ್ರಷ್ಟು ಒಂದು.
45 ಅಡಿ ಇಲ್ಲ, ಬಾವಿ 45 ಅಡಿ ಇದೆ.
45.
ನೀರು ಮೇಲಿದೆ.
ಒಂದು 40 ಅಡಿಯಷ್ಟು ಉಂಟಾ?
35 ಅಡಿ ಎಷ್ಟಿದೆ.
35 ಅಡಿಯಷ್ಟು ಉಂಟಾ? ಹಾಗಾದರೆ 35 ಅಡಿ ಮತ್ತು ಇಲ್ಲಿಂದ ಅಲ್ಲಿಗೆ ಎಷ್ಟು ಅಡಿ ಆಯಿತು? ಒಂದು 20 ಅಡಿ, ಅಂದರೆ 55 ಅಡಿಯಷ್ಟು ಕೆಳಗಿಂದ ನೀರು ಎಷ್ಟು ಹೊತ್ತಲ್ಲಿ ಪಂಪ್ ಆಗುತ್ತೆ?
ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದ್ರೆ ಅದು ಪೈಪ್ನಲ್ಲಿರುವಂಥ ನೀರೆಲ್ಲ ತುಂಬ್ಕೊಂಬರ್ಬೇಕಲ್ಲ, ಖಾಲಿ ಇದೆ ಪೈಪು. ಸ್ಟಾರ್ಟಿಂಗಲ್ಲಿ ಲೇಟ್ ಆಗುತ್ತೆ ನಿಮಗೆ. ನಂತರ non return valve, non return foot valve ಇದ್ದಿದ್ದಕ್ಕೆ ನಿಮಗೆ ಕೊನೆಗೆ ಒಂದ್ಸಲ ಎರಡು ಸಲ ಪಂಪ್ ಹೊಡೆದ್ರೆ ನೀರು ಬರುತ್ತೆ. ಆದರೆ ನೆನಪಿರಲಿ, ಪೈಪ್ ಎಲ್ಲೋ ಲೀಕೇಜ್ ಇರಬಾರ್ದು.
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ವೀಕ್ಷಕರೇ ಪೈಪ್ ಎಲ್ಲ ಖಾಲಿ ಉಂಟು. ಸೊ ಹಾಗಾಗಿ ಪೈಪ್ ಒಳಗಡೆ ನೀರು ತುಂಬಲಿಕ್ಕೆ ಸ್ವಲ್ಪ ಲೇಟ್ ತಗೊಳುತ್ತೆ. ಮತ್ತು ನೆಕ್ಸ್ಟ್ ಟೈಮಿಂದ ನಿಮಗೆ ಸಲೀಸಾಗಿ ನೀವು ಒಂದೆರಡು ಪಂಪಿಗೆ ಬಂದುಬಿಡುತ್ತೆ. ಅವ್ರು ಹೇಳ್ದಾಗೆ ನಾನ್ ರಿಟರ್ನ್ ವಾಲ್ವ್ ಹಾಕಿದ್ದಕ್ಕೆ ಬಂತು ನೀರು.
ಹಾಂ, ಬಂತು ನೋಡಿ, ನೀರು ಬಂತು ನೋಡಿ.
ನೋಡಿ.
ಪಂಪು ತುಂಬ ಪಂಪ್ ಮಾಡಿದ್ರು ನೀರು ಸ್ವಲ್ಪ ಬರ್ತಿತ್ತು ಹೋಗ್ತಿತ್ತು, ಸ್ವಲ್ಪ ಬರ್ತಿತ್ತು ಹೋಗ್ತಿತ್ತು. ತುಂಬ ಪಂಪ್ ಹೊಡೆದ್ವಿ ನಾವು. ಸೊ ನೋಡಿದ್ರೆ ಅಲ್ಲಿ ಒಂದು ಪೈಪ್ ಸ್ವಲ್ಪ ಒಂದು ಡ್ಯಾಮೇಜ್ ಆಗಿತ್ತು, ಅಲ್ಲಿಂದ ನೀರು ಹೋಗ್ತಾ ಇತ್ತು.
ಲೀಕೇಜ್ ಆಯ್ತು, ಏರ್ ಲೀಕೇಜ್ ಆಗುತ್ತೆ.
ಹಾ, ಏರ್ ಲೀಕೇಜ್ ಇತ್ತು, ಅಲ್ಲಿಂದ ನೀರು ಹೋಗ್ತಾ ಇತ್ತು ಪ್ರೆಷರಿಂದ ಹಿಂಗೆ ಹಾರಿ. ಸೊ ಅಲ್ಲಿ ಇವಾಗ ನಾವು ಗಮ್ಟಪ್ ಹಾಕಿದ್ದೇವೆ, ನೋಡೋಣ. ನೋಡಿ, ಇವಾಗ ಬಿಗಿ ಬರ್ತಾ ಉಂಟು ನೋಡಿ. ನೋಡಿ ನೋಡೋಣ, ಇವಾಗ ಬರುತ್ತೆ, ಫುಲ್ ಬಿಗಿ ಬರ್ತಾ ಉಂಟು ನೋಡಿ, ತಾನೇ ಜಿಗಿತಾ ಉಂಟದೆ. ಅದು ಫಸ್ಟಿಗೆ ಬಂದಿದ್ದು ಪೈಪ್ ಒಳಗಡೆ ಇದ್ದಿದ್ದು ನೀರದು. ನೋಡಿ ಪೈಪ್.
ವೀಕ್ಷಕರೇ, ಇನ್ನೊಂದು ಸಮಸ್ಯೆ ಏನಂತ ಹೇಳಿದ್ರೆ, ನಾವು ವಿದ್ಯುತ್ ಪೈಪನ್ನು ಹಾಕಿದ್ವಿ. ಇಲ್ಲಿ ನೋಡಿ, ಪೈಪ್ ಏರಿಂದ ಹೆಂಗೆ ಹೆಂಗೆ ಯಾವ ಥರ ಫೋಲ್ಡ್ ಆಗ್ತದೆ, ಕೇಬಲ್ ಆದಂಗೆ ಆಗಿದೆ ನೋಡಿ. ಫುಲ್ ಕೇಬಲ್ ಒತ್ತೋದಂಗೆ ಒತ್ತೋಗಿದೆ. ಇದಕ್ಕೆ ಈ ಪೈಪ್ ಬರೋದಿಲ್ಲ, ಅಲ್ಕತ್ ಪೈಪ್ ಹಾಕಬೇಡಿ, ಅಲ್ಕತ್ ಪೈಪ್ ಬರೋದಿಲ್ಲ ಇದಕ್ಕೆ. ಇದಕ್ಕೆ ಬೆಟ್ರ್ ನೀವು ಹೌಸ್ ಪೈಪ್ ಇರುತ್ತಲ್ಲ, ಗ್ರೀನ್ ಕಲರ್ ಹೌಸ್ ಪೈಪ್ ಹಾಕಿ. ಅಲ್ಲಿ ಬಾಮಿಳ ಕಾಣ್ತುಂಟಲ್ಲ ನಮ್ಮದು ಹೌಸ್ ಪೈಪ್ ಗ್ರೀನ್ ಕಲರ್, ಆ ಥರ ಪೈಪ್ ಅರ್ಧ ಇಂಚಿನ ಪೈಪ್ ತಂದು ಹಾಕಿ. ಅದು ಈ ಥರ ಒತ್ತು ಹೋಗೋದಿಲ್ಲ. ಇದು ಏರ್ ಟೈಟಾಗಿ ಹಿಡ್ದಿದ್ದಕ್ಕೆ ನೋಡಿ ಪೈಪ್ ಹೋಗಿ ಕೇಬಲ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ ಎಷ್ಟು ಚಪ್ಪಟೆ ಆಗಿದೆ, ಇಲ್ಲಿ ನೋಡಿ ಯಾವ ಥರ ಆಗ್ಬಿಟ್ಟಿದೆ.
ಇಲ್ಲ, ಅದೇನೋ ಪ್ರಾಬ್ಲಮ್ ಆಗಿದೆ, ಬಕೆಟ್ ಒಳಗಡೆ ಮಾಡಿದ್ವಲ್ಲ ಅವಾಗ ಸರಿ ಬಂದಿತ್ತು ಅದು.
ಇದು ಫುಲ್ ಟೈಟ್ ಇರುತ್ತಲ್ಲ, ಮೇಲಿನ ನೀರು ಜಗ್ ಬರಬೇಕು, ಅದಕ್ಕೆ ಪೈಪ್ ಕೂಡ ಹೆವಿ ಇರಬೇಕು. ಅದಕ್ಕೆ PVC pipe ಹಾಕಿದ್ರೆ ಆಗುತ್ತೆ, PVC pipe ಹಾಕ್ಬೋದು ಅಥವಾ ಹೌಸ್ ಪೈಪನ್ನು ಹಾಕ್ಬೋದು ನೀವು. ಇದು ಬಿಗ್ಗಿ ತುಂಬ ಬರ್ತಾ ಇದೆ, ಆದರೆ ಇದು ಏರ್ ಟೈಟ್ ಇಲ್ಲೇ ಒತ್ತು ಹೋಗ್ತಾ ಇದೆ ಪೈಪ್. ಪೈಪ್ ಒತ್ತು ಹೋಗಬಾರ್ದು ನೋಡಿ. ಈಗ ಅವ್ರು ನಮ್ಮ ಫ್ರೆಂಡ್ ಈಗ ತೆಗಿತಾ ಇದ್ದಾರೆ, ಅಲ್ಲಿಂದ ಕನೆಕ್ಷನ್ ತೆಗಿತಾ ಇದ್ದಾರೆ. ಈಗ ನೋಡಿ ಪೈಪ್ ಸೀದಾಗುತ್ತೆ. ನೋಡಿ ಈಗ ಪೈಪ್ ಸೀದಾಯ್ತು ನೋಡಿ ಸುಮಾರು ಮಟ್ಟಿಗೆ. ಈಗ ಮತ್ತೆ ಒತ್ತು ಹೋಗುತ್ತೆ ನೋಡಿ, ಪಂಪ್ ಮಾಡ್ದಂಗೆ ನೋಡಿ ಒತ್ತು ಹೋಗ್ತಾ ಇದೆ, ಮತ್ತೆ ಹಾಗೆ ಆಯ್ತು ನೋಡಿ.
ವೀಕ್ಷಕರೇ, ಆ್ಯಕ್ಚುಲಿ ಇದು ವರ್ಕ್ ಆಗುತ್ತೆ, ತುಂಬ ಒಳ್ಳೆ ಒಂದು ಪಂಪ್ ಇದು. ಯಾಕಂತ ಹೇಳಿದ್ರೆ ನಮ್ಮ ಫ್ರೆಂಡ್ನವರು ಮುಂಚೆಲ್ಲ ಇದನ್ನು ಯೂಸ್ ಮಾಡಿದ್ರಂತೆ, ತುಂಬ ಚೆನ್ನಾಗಿ ಯೂಸ್ ಆಗಿತ್ತಂತದ್ದು ಅವರಿಗೆ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ನೀವು ಯೂಸ್ ಮಾಡ್ಕೊಳ್ಬೋದು ಇದನ್ನು. ನಾನು ಕಣ್ಣು ಮುಚ್ಚಿ ಹೇಳ್ತೇನೆ, ಯೂಸ್ ಮಾಡ್ಕೊಳ್ಬೋದು ನೀವು ಇದನ್ನು. ಆದರೆ ಇವತ್ತಿನ ನಮ್ಮೊಂದು ಪೈಪಿನ ಒಂದು ಇದರಿಂದ ನಮಗೆ ಇದು ಸಮಸ್ಯೆ ಆಯಿತು, ನಮ್ದು ಈ ವಿಡಿಯೋ ಫ್ಲಾಪ್ ಆಯಿತು.
ಸಮಸ್ಯೆ
ಆದರೆ ಈ ಪಂಪು ತುಂಬ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೊಳ್ಬೋದು.
ನಾವು ಹೊಸ ಪೈಪ್ ತಂದ್ಕೊಳ್ಳೆ ಮತ್ತೆ ಸಲ
ಹೊಸ ಪೈಪ್ ತಂದ ಕೂಡಲೇ ಮತ್ತೆ ಇದನ್ನು ಹೊಸದಾಗಿ ನಾವು ವಿಡಿಯೋ ಮಾಡಿ ತೋರಿಸ್ತೇವೆ. ಅಲ್ಲಿವರೆಗೆ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. Take care and bye.